ಇನ್ಮುಂದೆ ನಿಮ್ಮ ಗಾಡಿಗಳಲ್ಲಿ ನಿಮ್ಮ ಜಾತಿ ಹೆಸರಾಗಲಿ ನಿಮ್ಮ ಸಿಂಬಲ್ ಆಗಲಿ ಹಾಕೊಂಡ್ರೆ ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ಈಗಲೂ ಕೂಡ ಎಷ್ಟೋ ವೀಡಿಯೋಗಳಲ್ಲಿ ನೋಡ್ತಿರ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲ ಜಾತಿಯವ್ರಿಗೆ ಒಂದು ಪ್ಲೇಟಲ್ಲಿ ಊಟ ಕೊಟ್ಟರೆ ಕೆಲವೊಂದು ಜಾತಿಯವ್ರಿಗೆ ಎಲೆಯಲ್ಲಿ ಊಟನ ಕೊಡ್ತಾರೆ. ಈಗಲೂ ಕೂಡ ಎಲ್ಲ ಜಾತಿಯವ್ರಿಗೂ ಕೂಡ ಒಂದೇ ಕಟಿಂಗ್ ಶಾಪಲ್ಲಿ ಕಟಿಂಗ್ ಮಾಡಲ್ಲ, ಕೆಲವೊಂದು ಜಾತಿಯವ್ರಿಗೆ ಸಪ್ರೇಟ್ ಕಟಿಂಗ್ ಶಾಪ್ ಇರುತ್ತೆ. ಎಲ್ಲ ಜಾತಿಯವರಿಗೆ ಒಂದು ಲೋಟದಲ್ಲಿ ಟೀಯನ್ನು ಕೊಟ್ಟರೆ ಕೆಲವೊಂದು ಜಾತಿಯವರಿಗೆ ಸಪ್ರೇಟ್ ಲೋಟ ಅಂತ ಇಟ್ಟಿರ್ತಾರೆ. ಇನ್ನೂ ಎಷ್ಟರ ಮಟ್ಟಕ್ಕೆ ನಾವು ಹಿಂದುಳಿದಿದ್ದೀವಿ ಅಂದರೆ ಕೆಲವೊಂದು ಜಾತಿಯವರನ್ನು ಮನೆ ಒಳಗಡೆ ಕೂಡ ಬಿಟ್ಕೊಳ್ಳಲ್ಲ. ಚಂದ್ರಯಾನ್ ತ್ರೀ, ಚಂದ್ರಯಾನ್ ಫೋರ್, ಇನ್ನೇನು ಚಂದ್ರಯಾನ್ ಫೈವ್ ಸಕ್ಸಸ್ ಆದರೂ ಕೂಡ ಇನ್ನೂ ಸಾವಿರ ವರ್ಷ ಹೋದರೂ ಕೂಡ ನಮ್ಮ ಭಾರತದಲ್ಲಿ ಈ ಜಾತಿ ಪದ್ಧತಿ ಹೋಗೋದು ಡೌಟು. ಇದೆಲ್ಲದನ್ನ ಹೋಗಿಸಿದ್ರೇ ನಮ್ಮ ದೇಶ ಅಭಿವೃದ್ಧಿ ಆಗುವಂಥದ್ದು. ಆದರೆ ಎಲ್ಲ ಪೊಲಿಟಿಕಲ್ ಪಾರ್ಟಿ ಏನು ಮಾಡ್ತಿದೆ ಅಂದರೆ ಆ ಜಾತಿ ಪದ್ಧತಿಯನ್ನೇ ಅಜೆಂಡವಾಗಿ ಇಟ್ಕೊಂಡು ಅವರ ಪೊಲಿಟಿಕಲ್ ಅಂದರೆ ಏನು ರಾಜಕೀಯ ಬೇಳೆ ಬೇಯಿಸ್ಕೋಬೇಕೋ ಅದನ್ನು ಬೇಯಿಸ್ಕೊಳ್ತಿದ್ದಾರೆ. ಬಿ ಜೆ ಪಿಯವರು ಈ ಜಾತಿ ಪದ್ಧತಿಯನ್ನು ತೆಗಿತೀವಿ ಅಥವಾ ಇಡೀ ಅಜೆಂಡಾ ಅನ್ನೋದಿತ್ತು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವರು ಇದ್ರ ಬಗ್ಗೆ ಕೂಡ ತುಂಬ ಒಂದು ಭರವಸೆಯನ್ನು ಕೊಟ್ಟಿದ್ರು. ಬಟ್ ಅದನ್ನು ಮಾಡೋಕ್ಕಾಗಿಲ್ಲ, ಯಾಕಂದರೆ ನಮ್ಮ ರೂಟ್ಸಲ್ಲಿದೆ ಈ ಜಾತಿ ಪದ್ಧತಿ ಅನ್ನೋದು. ಆದರೆ ಈಗ ಒಂದು ಒಳ್ಳೆ ಮೂವ್ ಆಗಿದೆ. ಯಾರೂ ಕೂಡ ಬೈಕ್ಗಳಲ್ಲಿ ಅವರ ಜಾತಿ ಹೆಸರಾಗಲಿ ಅಥವಾ ಅವ್ರ ಜಾತಿ ಕಾಣಿಸುವಂಥ ಸಿಂಬಲ್ ಆಗಲಿ ಹಾಕೊಳ್ಳೋಂಗಿಲ್ಲ. ಮತ್ತು ಯಾರೂ ಕೂಡ ಈ ಜಾತಿ ಸಮಾವೇಶಗಳನ್ನು ಮಾಡೋಂಗಿಲ್ಲ, ಜಾತಿ ರ್ಯಾಲಿಗಳನ್ನು ಮಾಡೋಂಗಿಲ್ಲ. ಮತ್ತು ಈ ಸೋಷಿಯಲ್ ಮೀಡಿಯಾದಲ್ಲಿ ಜಾತಿ ಆ ಜಾತಿ ಮೇಲೂ ಈ ಜಾತಿ ಮೇಲೂ ಅಂತೆಲ್ಲ ಏನಾದರೂ ಮಾಡಿದ್ರೆ ಇನ್ನು ಮುಂದೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತೊಗೊಳ್ತಾರೆ. ಈಗ ಸದ್ಯಕ್ಕೆ ಇದು ಒಂದು ರಾಜ್ಯದಲ್ಲಿ ಜಾರಿಗೆ ಬಂದಿದೆ, ಮುಂದಿನ ದಿನಗಳಲ್ಲಿ ಎಲ್ಲ ರಾಜ್ಯದಲ್ಲಿ ಜಾರಿಗೆ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ. ಸೊ ಅದು ಯಾವಾಗ ಆಗ್ಬೋದು ಅಂತ ಕೂಡ ಹೇಳ್ತೀನಿ. ಸೊ ಫಸ್ಟ್ ನ್ಯೂಸ್ ಏನಂತ ನೋಡೋಣ. ಅದಕ್ಕಿಂತ ಮೊದಲು ಇದೇ ರೀತಿ ಡೈಲಿ ಏನು ಟ್ರೆಂಡಿಂಗ್ ಟಾಪಿಕ್ ಇರುತ್ತೋ ಅದ್ರ ಬಗ್ಗೆ ಒಂದು ಎಂಟರಿಂದ ಹತ್ತು ನಿಮಿಷದಲ್ಲಿ ನಿಮಗೆ ಅಂದರೆ ಕಾಮನ್ ಜನಗಳಿಗೆ ಏನು ಬೇಕೋ ನಮಗಂಥವ್ರಿಗೆ ಅದನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ. ಸೊ ಆ ವಿಡಿಯೋ ನಿಮಗೆ ಬರಬೇಕು ಅಂದರೆ ಕೆಳಗಡೆ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಬಟನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಸೊ ಫಸ್ಟ್ ವಿಷಯ ಏನಂತ ನೋಡೋದಾದರೆ, ಉತ್ತರ ಪ್ರದೇಶದಲ್ಲಿ ಜಾತಿ ಸಿಸ್ಟಮ್ ಅನ್ನೋದನ್ನು ಬ್ಯಾನ್ ಮಾಡಿದ್ದಾರೆ. ಹಂಗಂತ ಕಂಪ್ಲೀಟ್ ಬ್ಯಾನ್ ಅಂತಲ್ಲ, ಎಲ್ಲೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಜಾತಿ ಬಗ್ಗೆ ಮೇಲು ಕೀಳು ಅನ್ನೋದನ್ನು ಮೆನ್ಷನ್ ಮಾಡೋಂಗಿಲ್ಲ. ಸೊ ಇವಾಗ ಇಷ್ಟು ದಿನ ಹೆಂಗೆ ಕೋಮು ಗಲಭೆಗಳು ಅಂದರೆ ಯಾವುದಾದ್ರು ಒಂದು ಧರ್ಮಕ್ಕೆ ಅವಹೇಳನಕಾರಿ ಪೋಸ್ಟನ್ನು ಹಾಕಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತಿದ್ರು, ಅದೇ ರೀತಿ ಆ್ಯಕ್ಷನನ್ನು ತಗೊಳ್ತಾರೆ. ಎರಡನೇದು, ಯಾವುದೇ ಎಸ್ಟೇಟ್ ಆಗಲಿ ಅಥವಾ ಹೋಟೆಲ್ಸ್ ಆಗಲಿ, ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲೂ ಕೂಡ ಅದ್ರ ಬಗ್ಗೆ ಕೆಲವೊಬ್ಬರು ಧ್ವನಿಯನ್ನು ಎತ್ತಿದ್ರು. ಈ ಗೌಡ್ರು ಹೋಟ್ಲು, ಬ್ರಾಹ್ಮಿನ್ಸ್ ಟಿಫನ್ಸು ಅಥವಾ ನಾಯ್ಡು ಸಮಥಿಂಗ್ ಮಿಲ್ಟ್ರಿ ಹೋಟ್ಲು ಅಥವಾ ಮಿಲ್ ಈ ಥರದನ್ನು ಏನಕ್ಕೆ ಇದು ಮಾಡ್ತಿದ್ದಾರೆ, ಯಾವುದಾದ್ರೂ ಒಂದು ಒಳ್ಳೆಯವರು ಹೆಸರು ಇಟ್ಕೋಬೋದಲ್ಲ, ಜಾತಿಯನ್ನು ಯಾಕೆ ಇಟ್ಕೊಳ್ತಿದ್ದಾರೆ ಅಂತ ಬಿಟ್ಟು ಕೆಲವೊಬ್ಬರು ಧ್ವನಿಯನ್ನು ಕೂಡ ಹೇಳಿದ್ರು. ಈಗ ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ಆ ರೀತಿ ಇಟ್ಕೊಳ್ಳೋಂಗಿಲ್ಲ. ಯಾವುದು ಈ ಎಸ್ಟೇಟ್ಗಾಗಿರ್ಬೋದು ಅಥವಾ ಇವಾಗ ಕುರುಬರ ಎಸ್ಟೇಟ್ ಅಥವಾ ಗೌಡ್ರ ಎಸ್ಟೇಟ್ ಅಥವಾ ಲಿಂಗಾಯತರ ಎಸ್ಟೇಟ್ ಅಥವಾ ಜಾತಿ ಹೆಸರೇನು ಇಟ್ಕೊಂಡು ಇದು ಮಾಡಿರ್ತಾರೋ ಆ ಥರದನ್ನು ಎಲ್ಲೂ ಕೂಡ ಇಟ್ಕೊಳ್ಳೋಂಗಿಲ್ಲ ಅಂತ ಬಿಟ್ಟು ಉತ್ತರ ಪ್ರದೇಶದಲ್ಲಿ ಇದು ಮಾಡಿದ್ದಾರೆ. ಮತ್ತು ಮುಖ್ಯವಾಗಿ ಯಾವುದೇ ರೀತಿಯಾದ ಸಮಾವೇಶಗಳು, ರ್ಯಾಲಿಗಳನ್ನು ಮಾಡೋಂಗಿಲ್ಲ. ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಉತ್ತರ ಉತ್ತರ ಪ್ರದೇಶವರು ನೋಡಿ, ಏಕೀಕರಣಕ್ಕೆ ಅಂದರೆ ನ್ಯಾಷನಲ್ ಸೆಕ್ಯೂರಿಟಿಗೆ ಇದೊಂದು ಪ್ರಾಬ್ಲಮ್ಮು. ಇವಾಗ ಹೆಂಗೆ ಕೋಮು ಗಲಭೆಗಳು ಅಥವಾ ಎತ್ತರ ಆದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಅನ್ನೋದಕ್ಕಿಂತ ಈ ತಾರತಮ್ಯ ಅನ್ನೋದಿರುತ್ತೋ, ಇವಾಗ ಈವನ್ ಮಣಿಪುರಲ್ಲಿ ನೋಡಿಕೊಂಡ್ರು ಕೂಡ ಅವರು ಎರಡು ಜಾತಿಗಳ ಮ ನಡುವೆನೇ ಆಗ್ತಿರುವಂಥದ್ದು ಈಗಲೂ ಕೂಡ ನಡೀತಿದೆ. ಸೋಷಿಯಲ್ ಎಂಥ ಪ್ರಪಂಚ ಎ ಐ ಬಂದು ಆಲ್ಮೋಸ್ಟ್ ಮಂಗಳ ಗ್ರಹದವರೆಗೂ ಹೋಗ್ತಿದ್ದೀವಿ, ಆದರೂ ಕೂಡ ಈ ಜಾತಿ ಅನ್ನೋದನ್ನು ಬಿಡ್ತಿಲ್ಲ. ಸೊ ಅದು ಹೋಗ್ಬೇಕಂದ್ರೆ ಫಸ್ಟ್ ಸ್ಟೆಪ್ಪು ಇದು ಅಂದ್ಕೊಳ್ತೀನಿ. ಹಂಗಂತ ನನ್ನ ಪರ್ಸ್ನಲ್ ಒಪಿನಿಯನ್ ಹೇಳೋದಾದರೆ, ನನ್ನ ಪ್ರಕಾರ ಎಲ್ಲ ಜಾತಿಯವರು ಕೂಡ ಒಂದೇ, ಯಾವ ಜಾತಿನೂ ಮೇಲಲ್ಲ, ಯಾವ ಜಾತಿನೂ ಕೆಳಗಲ್ಲ. ನಮಗೆ ಕುಚ್ಚಿದ್ರು ಕೂಡ ರಕ್ತನೇ ಬರೋದು, ಇನ್ನೊಬ್ಬರು ಕುಚ್ಚಿದ್ರು ಕೂಡ ರಕ್ತನೇ ಬರೋದು. ಸೊ ನಾನು ಜಾತಿ ಹೆಸರು ಮೆನ್ಷನ್ ಮಾಡೋಕ್ಕೋಗಲ್ಲ, ಜಸ್ಟ್ ಎ ಮತ್ತು ಬಿ ಅಂತ ಕೊಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಫಸ್ಟ್ ಈ ಜಾತಿ ಪದ್ಧತಿ ಹೇಗೆ ಬಂತು ಅಂತ ಒಂದು ಕಾಮನ್ ಆಗಿ ತಿಳ್ಕೊಳ್ಳೋಣ. ನೋಡಿ, ಆಗ ಕುಲಕಸುಬು ಅನ್ನೋದು ಜಾಸ್ತಿ ಇತ್ತು. ಇವಾಗ ಹಸು ಮೇಯ್ಸೋರ್ನ ಗೊಲ್ಲ ಅಂತ ಕರಿತಿದ್ರು, ಗೊಲ್ಲರು ಅಂತ ಕರಿತಿದ್ರು. ಇವಾಗ ಕುರಿ ಮೇಯ್ಸೋರ್ನ ಕುರುಬ್ರು ಅಂತ ಕರಿತಿದ್ರು, ಕೃಷಿ ಮಾಡೋರ್ನ ಒಕ್ಕಲಿಗರು ಅಂತ ಕರಿತಿದ್ರು, ಮಡಿಕೆ ಮಾಡೋರ್ನ ಇದನ್ನ ಏನಂತಾರೆ, ಮಡಿಕೆ ಮಾರೋರ್ನ ಕುಂಬಾರರು ಅಂತ ಕರೀತಾರೆ. ಸೊ ಈ ಥರ ತುಂಬ ಜಾತಿಗಳಿತ್ತು. ಅವಾಗ ಕುಲಕಸುಬು ಅನ್ನೋದೇ ಮೇಜರ್ ಆಗಿತ್ತು. ಸೊ ಅವಾಗ ಅವಾಗ ಒಂದು ಜಾತಿ ಅಂತ ಆ ರೀತಿ ಬಂದಿದ್ದು. ಸೊ ಅದಾದ ನಂತರ ಏನಾಯಿತು, ಜಾತಿ ಅನ್ನೋದು ಇಂಡಸ್ಟ್ರೀಸ್ ಯಾವಾಗ ಬಂತು ಅವಾಗಲೇ ಈ ಜಾತಿ ಪದ್ಧತಿ ಅನ್ನೋದು ಹೋಗ್ಬಿಡ್ಬೇಕಾಗಿತ್ತು. ಆದರೆ ನಮ್ಮ ರಾಜಕಾರಣಿಗಳು, ನಮ್ಮ ರಾಜಕೀಯ ಪಕ್ಷಗಳು ಯಾವುದೇ ಕಾರಣಕ್ಕೂ ಹೋಗಕ್ಕೆ ಬಿಟ್ಟಿಲ್ಲ. ಯಾಕಂದರೆ ಎಲ್ಲ ಏನಾದರೂ ಸಮಾನರು ಅಂತ ಆಗ್ಬಿಟ್ಟು ಎಲ್ಲರೂ ಕೂಡ ಎಜುಕೇಟೆಡ್ ಆದರೆ ಯಾರು ಇವರು ಈ ಭ್ರಷ್ಟಾಚಾರಕ್ಕೆ ಅಥವಾ ಇವ್ರು ಹೇಳೋ ಕತೆಗಳನ್ನೆಲ್ಲ ನೋಡ್ಕೊಂಡು ಓಟ್ ಹಾಕ್ತಾರೆ ಹೇಳಿ, ಅಥವಾ ನಮ್ಮ ಜಾತಿಯವನು ನಮ್ಮ ಧರ್ಮದವರು ಅಂತ ಓಟ್ ಹಾಕ್ತಾರೆ ಹೇಳಿ, ಅದಕ್ಕೆ ಅವ್ರು ಹೋಗೋದಕ್ಕೆ ಬಿಟ್ಟಿಲ್ಲ. ಈಗಲೂ ಕೂಡ ಎಷ್ಟೋ ಪೊಲಿಟಿಕಲ್ ಪಾರ್ಟೀಸ್ ಜಾತಿ ಮೇಲೇ ಡಿಪೆಂಡ್ ಆಗಿದೆ. ಇವಾಗ ನಮ್ಮ ಕರ್ನಾಟಕದಲ್ಲಿ ನೋಡ್ಕೊಂಡ್ರೆ ಮೇಜರ್ ಮೂರು ಪಾರ್ಟಿ, ಒಂದು ಕಾಂಗ್ರೆಸ್ ಕೆಲವೊಂದು ಪರ್ಟಿಕ್ಯುಲರ್ ಜಾತಿಯನ್ನು ಟಾರ್ಗೆಟ್ ಮಾಡ್ತಾರೆ, ಬಿ ಜೆ ಪಿ ಕೆಲವೊಂದು ಪರ್ಟಿಕ್ಯುಲರ್ ಜಾತಿ, ಜೆ ಡಿ ಎಸ್ಸು ಕೆಲವೊಂದು ಪರ್ಟಿಕ್ಯುಲರ್ ಜಾತಿ. ಸೊ ಇದು ಎಲ್ಲಿ ಹೋದರೆ ಇದು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವರು ಜಾತಿ ಪದ್ಧತಿಯನ್ನು ಹೋಗೋದಕ್ಕೆ ಬಿಟ್ಟಿಲ್ಲ. ರಿಸರ್ವೇಷನನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ಕೆಲವರು ವಾದ. ರಿಸರ್ವೇಷನ್ ಅನ್ನೋದು ಯಾಕೆ ತೆಗಿಬೇಕು ಅಂತ ಫಸ್ಟ್ ಇದು ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತೀನಿ. ಅದಾದ ನಂತರ ರಿಸರ್ವೇಷನ್ ಯಾಕೆ ಬಂತು, ಸೊ ಅದನ್ನು ತೆಗೆದ್ರೆ ಯಾವ ರೀತಿ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಸೊ ಫಸ್ಟ್ ಈ ರಿಸರ್ವೇಷನ್ ಯಾಕೆ ಬಂತು ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮೊದಲು ಯಾಕೆ ಪ್ರಾಬ್ಲಮ್ ಆಗ್ತಿದೆ ಅಂತ ನೋಡಿ. ಒಬ್ಬರು ಯಾರೋ ಒಬ್ಬರು ವ್ಯವಸಾಯ ಕ್ಷೇತ್ರದಲ್ಲಿ ನಾನು ತುಂಬ ಚೆನ್ನಾಗಿ ಏನೋ ದೊಡ್ಡದಾಗಿ ಅಚೀವ್ ಮಾಡಬೇಕು, ನಾನು ರೈತರಿಗೆ ಅದು ಮಾಡಬೇಕು, ಅಥವಾ ಅದ್ರ ಮೇಲೇ ರಿಸರ್ಚ್ ಮಾಡಿ ಜಾತಿ ಎ ಅನ್ನೋರು ಒಂದು ತೊಂಬತ್ತು ಪರ್ಸೆಂಟ್ ತೊಗೊಂಡಿರ್ತಾರೆ ಅಂದ್ಕೊಳ್ಳಿ, ಇನ್ನೊಬ್ಬರು ಜಾತಿ ಬಿ ಅನ್ನೋರು ಒಂದು ಮೂವತ್ತರಿಂದ ನಲ್ವತ್ತೈದು ಪರ್ಸೆಂಟ್. ಬಟ್ ಈ ಜಾತಿ ಬಿ ಅನ್ನೋರಿಗೆ ರಿಸರ್ವೇಷನ್ ಇರುತ್ತೆ. ಸೊ ಅವಾಗ ಯಾರು ಸೆಲೆಕ್ಟ್ ಆಗುವಂಥ ಚಾನ್ಸ್ ಜಾಸ್ತಿ ಇರುತ್ತೆ? ಜಾತಿ ಬಿ ಅನ್ನೋರೆ. ಅದ್ರ ಬದಲು ರಿಸರ್ವೇಷನ್ ಅನ್ನೋದು ಹೆಂಗಿರ್ಬೇಕಂದ್ರೆ, ಇವಾಗ ಜಾತಿ ಎ ಅನ್ನೋನು ತೊಂಬತ್ತು ಪರ್ಸೆಂಟ್ ತೊಗೊಂಡ, ಜಾತಿ ಬಿ ಅನ್ನೋನು ಕೂಡ ತೊಂಬತ್ತು ಪರ್ಸೆಂಟ್ ತೊಗೊಂಡ, ಅವಾಗ ಈ ರಿಸರ್ವೇಷನ್ ಅಪ್ಲೈ ಮಾಡಬೇಕು. ಸೊ ಈ ಜಾತಿಯವರು ಇಲ್ಲಪ್ಪ, ಈ ಜಾತಿಯವರು ಇದಾಗಲಿ ರಿಸರ್ವೇಷನ್ ಇದೆ ಅಂತ. ಸೊ ಅವಾಗ ನಮಗೆ ಔಟ್ಕಮ್ ಅನ್ನೋದು ಚೆನ್ನಾಗಿರುತ್ತೆ. ಅದು ಬಿಟ್ಬಿಟ್ಟು ಇವಾಗ ಟ್ಯಾಲೆಂಟ್ ಅನ್ನೋದು ಅಷ್ಟೊಂದಿಲ್ಲ ಅಂದರೂ ಕೂಡ ಪರ್ಟಿಕ್ಯುಲರಾಗಿ ಜಾತಿ ಮೇಲೆ ರಿಸರ್ವೇಷನ್ ಅನ್ನೋದು ತುಂಬ ತಪ್ಪು ಅಂತ ಹೇಳ್ಬಿಟ್ಟು ಕೆಲವರ ವಾದ. ಸೊ ಈ ರಿಸರ್ವೇಷನ್ ಏನಕ್ಕೆ ಬಂತು ಅಂತ ತಿಳ್ಕೊಳ್ಳೋಣ. ಸೊ ರಿಸರ್ವೇಷನ್ ಏನಕ್ಕೆ ಬಂತು ಅಂದರೆ, ಇವಾಗ ನೋಡಿ, ಈಗಲೂ ಕೂಡ ಅಪ್ಪರ್ ಕ್ಯಾಸ್ಟ್ ಅವರು ತಾರತಮ್ಯ ಅನ್ನೋದನ್ನು ಬಿಡ್ತಿಲ್ಲ, ಲೋವರ್ ಕ್ಯಾಸ್ಟ್ ಅವರು ನಾವು ರಿಸರ್ವೇಷನ್ ಬಿಡೋದಿಲ್ಲ ಅಂತ. ಸೊ ಈ ಲೋವರ್ ಕ್ಯಾಸ್ಟ್ ಅವರು ರೆಡಿ ಇದ್ದಾರೆ ರಿಸರ್ವೇಷನ್ ಬಿಡೋದಕ್ಕೆ, ಬಟ್ ಈ ಅಪ್ಪರ್ ಕ್ಯಾಸ್ಟ್ ಅವರು ತಾರತಮ್ಯ ಬಿಡ್ತಿದ್ದಾರಾ? ಇಲ್ಲ. ಸೊ ಈ ರಿಸರ್ವೇಷನ್ ಅನ್ನೋದು ಸಾವಿರದ ಒಂಬೈನೂರ ನಲವತ್ತೇಳರ ಹಿಂದೆ, ಅಂದರೆ ಒಂದು ತುಂಬ ವರ್ಷಗಳ ಹಿಂದೆ ಕೂಡ ಈ ಕೆಲವೊಂದು ಸಮುದಾಯದವರು ತುಂಬ ಹಿಂದುಳಿದಿದ್ರು. ಅವ್ರಿಗೆ ಸರಿಯಾದ ಶಿಕ್ಷಣ ಸಿಗ್ತಿರ್ಲಿಲ್ಲ, ಅವ್ರಿಗೆ ಸರಿಯಾದ ಸಂಘ ಪರಿವಾರಗಳಲ್ಲಿ ಗುರ್ಸ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಈ ದೇವಸ್ಥಾನಗಳಿಗೆ ಹೋಗೋಕ್ಕಾಗ್ತಿರ್ಲಿಲ್ಲ, ಮತ್ತು ಯಾವುದೇ ಪೊಲಿಟಿಕಲ್ ಪಾರ್ಟಿಯಲ್ಲಿ ಬೆಳೆಯೋಕ್ಕಾಗ್ತಿರ್ಲಿಲ್ಲ. ಯಾಕಂದರೆ ಅವರ ಜಾತಿ ಹೆಸರು ಹೇಳ್ಕೊಂಡು ಅವ್ರನ್ನ ತುಂಬ ಕೀಳಾಗಿ ನೋಡ್ತಿದ್ರು. ಸೊ ಅದಕ್ಕೆ ಯಾವಾಗ ಸಂವಿಧಾನ ಬರೆದಾಗ ಸೊ ಇಂಥ ಜಾತಿಯವ್ರನ್ನ ಒಂದು ಗುರುತಿಸಿ ಅವ್ರಿಗೆ ನಾವು ರಿಸರ್ವೇಷನ್ ಅಂತ ಇಟ್ಟರೆ ಎಲ್ಲ ಥರದಲ್ಲೂ ಕೂಡ ಅವರು ಬೆಳೀತಾರೆ ಅನ್ನೋದು ಒಂದು ಕಾನ್ಸೆಪ್ಟ್. ಒಂದು ಇನ್ನೂ ಒಂದು ಉದಾಹರಣೆ ಕೊಟ್ಟು ಹೇಳೋದಾದರೆ, ಒಂದು ಕ್ಷೇತ್ರದಲ್ಲಿ ಅಪ್ಪರ್ ಕ್ಯಾಸ್ಟು ಲೋವರ್ ಕ್ಯಾಸ್ಟು ನಿಮ್ಮ ಪ್ರಕಾರ ನನ್ನ ಪ್ರಕಾರ ಎಲ್ಲ ಜಾತಿ ಒಂದೇ. ಸೊ ಒಂದು ಜಾತಿಯವ್ರಿಗೆ ರಿಸರ್ವೇಷನ್ ಅಂತ ಇಟ್ಟಿರ್ತಾರಲ್ವಾ, ಅದು ಇದೇ ಕಾರಣಕ್ಕೆ. ಇವಾಗ ಒಂದು ಕ್ಷೇತ್ರದಲ್ಲಿ ಯಾರೋ ಒಬ್ಬ ಒಂದು ಜಾತಿಯವರು ಎಮ್ ಎಲ್ ಎಗಳು ಅಥವಾ ಓವರಾಲ್ ಆಗಿ ನಮ್ಮ ಇಂಡಿಯಾದಲ್ಲಿ ನೋಡ್ಕೊಂಡ್ರು ಕೂಡ ಫಸ್ಟ್ ಕೆಳ ಜಾತಿಯವರು ಯಾರು ಎಮ್ ಎಲ್ ಎ ಎಂ ಪಿಗಳು ಅಷ್ಟೊಂದು ಇರಲಿಲ್ಲ. ಈಗೀಗ ಅಭಿವೃದ್ಧಿಯಾಗಿ ಚೆನ್ನಾಗಿ ಒಳ್ಳೊಳ್ಳೆ ಪೊಸಿಷನಲ್ಲಿ ಇದ್ದಾರೆ. ಸೊ ಈ ಕೆಳ ಜಾತಿಯವರು ಏನಾದರೂ ಒಂದು ಕ್ಷೇತ್ರಕ್ಕೆ ರಿಸರ್ವೇಷನ್ ಅಂತ ಅಂದರೆ ಆ ಕ್ಯಾಸ್ಟ್ ಅವ್ರು ಮಾತ್ರ ನಿಂತ್ಕೋಬೇಕಂತ ಇಟ್ಟಾಗ ಏನಾಗುತ್ತೆ ಅಂದರೆ ಆ ಕ್ಯಾಸ್ಟಲ್ಲಿ ಒಬ್ಬ ಎಮ್ ಎಲ್ ಎ ಆಗುವಂಥ ಚಾನ್ಸ್ ಇರುತ್ತೆ ಆ ಜಾತಿಯವರು. ಸೊ ಎಮ್ ಎಲ್ ಎ ಅಥವಾ ಎಂ ಪಿ ಆದಾಗ ಆ ಜಾತಿಯವರನ್ನು ಅಭಿವೃದ್ಧಿ ಮಾಡ್ತಾರೆ. ಸೊ ಈ ಅಭಿವೃದ್ಧಿ ಅಂದರೆ ಎಲ್ಲರೂ ಒಟ್ಟಾರೆಯಾಗಿ ಅಭಿವೃದ್ಧಿ ಆಗ್ತಾರೆ ಅಂತ ಈ ರಿಸರ್ವೇಷನನ್ನು ತಂದಿದ್ದು. ಇದು ಏನಾಗಬೇಕಾಗಿತ್ತು, ಕೆಲವು ವರ್ಷಗಳ ನಂತರ ಇದನ್ನು ಸಮೀಕ್ಷೆ ಮಾಡಬೇಕು. ಇವಾಗ ಜಾತಿ ಎ ಮತ್ತು ಜಾತಿ ಬಿ ಅಥವಾ ಜಾತಿ ಸಿ ಜಾತಿ ಸಿ ಅಂತ ಹೇಳಿ ಡಿ ಅಂತ ಹೇಳಿದ್ನಲ್ವಾ. ಸೊ ಇವಾಗ ಏನು ಆ ಜಾತಿಗಳು ನಿಜವಾಗಿಯೂ ಕೂಡ ಅಭಿವೃದ್ಧಿ ಆಗಿದೆಯಾ? ಅಭಿವೃದ್ಧಿ ಆಗಿದ್ರೆ ಬೇರೆ ಯಾವ ಜಾತಿಗಳು ತುಂಬ ಕೆಳಮಟ್ಟದಲ್ಲಿದೆ ಅದನ್ನು ಎಸ್ ಸಿ ಎಸ್ ಟಿಗೆ ಸೇರಿಸುವಂಥದ್ದು. ಸೊ ಎಸ್ ಸಿ ಎಸ್ ಟಿಯಲ್ಲಿ ಯಾವುದಾದ್ರೂ ಜಾತಿ ಅಭಿವೃದ್ಧಿ ಆಗಿದ್ರೆ ಅದನ್ನು ಮೇಲಕ್ಕೆ ಒ ಬಿ ಸಿಗೆ ಸೇರಿಸುವಂಥದ್ದು, ಈ ರೀತಿ ಎಲ್ಲ ಇತ್ತು. ಆದರೆ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಯಾವನ್ನು ಕೂಡ ಮಾಡ್ತಿಲ್ಲ. ಜಸ್ಟ್ ಅವರು ಒಂದು ಪೊಲಿಟಿಕಲ್ ಅಜೆಂಡಾನ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಅಪ್ಪರ್ ಕ್ಯಾಸ್ಟ್ ಅವರು ಹೇಳಿದ್ನಲ್ವಾ, ಸೊ ರಿಸರ್ವೇಷನ್ನ ತೆಗಿಬೇಕು ಅಂತ ಅಪ್ಪರ್ ಕ್ಯಾಸ್ಟ್ ಅವರು ಹೇಳ್ತಾರೆ. ಸೊ ಲೋವರ್ ಕ್ಯಾಸ್ಟ್ ಅವರು ತಾರತಮ್ಯ ಬಿಡಿ ಅಂತ ಹೇಳ್ತಾರೆ. ಇವಾಗ ಸದ್ಯಕ್ಕೆ ಬಿ ಜೆ ಪಿ ಅವರು ಎರಡು ಸಾವಿರದ ಹದಿನಾಲ್ಕರ ಮೊದಲು ಈ ಜಾತಿ ಪದ್ಧತಿಯನ್ನು ತೆಗಿಬೇಕು ಅಂತ ಹೇಳ್ಬಿಟ್ಟು ತುಂಬ ಇದು ಮಾಡಿದ್ರು. ಬಟ್ ಅದನ್ನು ತೆಗೆಯೋದಕ್ಕೆ ತುಂಬ ಕಷ್ಟ. ಏನಕ್ಕಂದ್ರೆ ಪ್ಯೂರ್ ರೂಟ್ಸ್ ಇದೆ. ಅಪೋಸಿಷನ್ ಪಾರ್ಟಿಯವರು ಅದನ್ನೇ ಒಂದು ಅಜೆಂಡಾ ಮಾಡ್ಕೊಂಡಿದ್ರು, ನಾವು ಜಾತಿ ಸಮೀಕ್ಷೆ ಮಾಡ್ತೀವಿ, ಇಷ್ಟಿಷ್ಟು ಕ್ಯಾಸ್ಟ್ಗೆ ಇಷ್ಟಿಷ್ಟು ರಿಸರ್ವೇಷನ್ ಅನ್ನು ಕೊಡ್ತೀವಿ, ಹಾಗೆ ಹೇಗೆ ಅಂತ. ಅಂದರೆ ಅಪೋಸಿಷನ್ ಪಾರ್ಟಿಯವರು ಇದೇನಂದರೆ ಎಲ್ಲ ಸಮುದಾಯದವರು ಕೂಡ ರಿಸರ್ವೇಷನ್ ಅನ್ನೋದು ಹಿಂಗೆ ಕಂಟಿನ್ಯೂ ಆಗಬೇಕು ಅಂತ. ಸೊ ಬಿ ಜೆ ಪಿಯವರು ಅಥವಾ ಏನು ಈ ಬಿ ಜೆ ಪಿ ಅಥವಾ ಆರ್ ಎಸ್ ಎಸ್ ಅವ್ರದ್ದು ಅಂದರೆ ಎಲ್ಲರೂ ಸಮಾನರು ಅನ್ನೋದು. ಬಟ್ ಆದರೂ ಕೂಡ ಆರ್ ಎಸ್ ಎಸ್ ಅಲ್ಲೂ ಕೂಡ ತಾರತಮ್ಯ ಆಗ್ತಿದೆ ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಕಂಪ್ಲೇಂಟನ್ನು ನೋಡ್ತಿರ್ತೀವಿ. ಒಟ್ಟಾರೆಯಾಗಿ ಇನ್ನೇನು ಈ ಜಾತಿ ಪದ್ಧತಿ ಈಗ ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ಬ್ಯಾನ್ ಆಗಿದೆ ಅಂತ ಹೇಳ್ಬೋದು. ಅಂದರೆ ಜಾತಿ ಪದ್ಧತಿ ಅಂದರೆ ಓವರ್ ಆಲ್ ಜಾತಿ ಅಂತಲ್ಲ, ನನ್ನ ಪರ್ಸ್ನಲ್ ಆಗಿ ಹೇಳ್ತೀನಿ ನೋಡಿ. ಜಾತಿ ಪದ್ಧತಿ ಹೋಗ್ಬೇಕಂದ್ರೆ ನೀವೇನೋ ಇನ್ನೊಂದು ಕ್ಯಾಸ್ಟ್ ಅವ್ರನ್ನ ಮದುವೆ ಆಗಿಬಿಡಿ ಹಾಗೆ ಹೀಗೆ ಅಂತಲ್ಲ. ನೋಡಿ, ಯಾರು ಮೇಲು ಯಾರು ಕೀಳು ಅನ್ನೋದಿಲ್ಲ. ಸೊ ಇಲ್ಲೆಲ್ಲರೂ ಕೂಡ ಸಮಾನರು. ನೀವು ನಿಮ್ಮ ಜಾತಿಯಲ್ಲೇ ಮದುವೆ ಆಗಿ, ನಿಮ್ಮ ಜಾತಿಯಲ್ಲೇ ಊಟ ಮಾಡಿ, ನಿಮ್ಮ ಜಾತಿಯಲ್ಲೇ ಏನಾದರೂ ಮಾಡ್ಕೊಳ್ಳಿ, ನಿಮ್ಮ ಜಾತಿಯವರೇ ಫಂಕ್ಷನ್ಸ್ಗೆ ಹೋಗಿ. ಬಟ್ ಇಲ್ಲಿ ಒಬ್ಬನ ಕೆಳಗೆ ಒಬ್ಬನ ಮೇಲು ಅನ್ನೋದನ್ನು ನೋಡೋಕೆ ಹೋಗಬೇಡಿ. ಇವಾಗ ಅವನು ಕೆಳ ಜಾತಿ, ಅವ್ನು ನಮ್ಮ ಮನೆಗೆ ಬರಬಾರ್ದು, ಅದು ಇದು ಅಂತ. ನೋಡಿ, ನಮ್ಮ ತಂದೆ ತಾಯಿಯನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರು ಚಿಕ್ಕ ವಯಸ್ಸಿಂದ ಕೂಡ ಅದೇ ಫೀಡ್ ಮಾಡಿ ಬಂದಿರ್ತಾರೆ, ಅದೇ ಫೀಡಾಗಿ ಬಂದಿರುತ್ತೆ. ಸೊ ಅಟ್ಲೀಸ್ಟ್ ನಮ್ಮ ಜನ್ರೇಷನ್ ಆದರೂ ಚೇಂಜ್ ಆಗಬೇಕು. ಇನ್ನು ಮುಂದೆ ಆದರೂ ಈ ಜಾತಿ ಜಾತಿ ಅನ್ನೋದನ್ನು ಬೇಡ. ನೀವು ಕೂಡ ಆದರೆ ನಿಮ್ಮ ಹೆಸ್ರು ಮುಂದೆ ಏನಾದರೂ ಜಾತಿ ಎಸ್ ಉಪಜಾತಿ ಅನ್ನೋದಿದ್ರೆ ಅದನ್ನು ಮುಂದಿನ ದಿನಗಳಲ್ಲಿ ಇಡೋದಕ್ಕೆ ಹೋಗಬೇಡಿ. ಇಲ್ಲೆಲ್ಲರೂ ಕೂಡ ಭಾರತೀಯರು, ಎಲ್ಲರೂ ಕೂಡ ಕನ್ನಡಿಗರು. ಈಗ ಸದ್ಯಕ್ಕೆ ಉತ್ತರ ಪ್ರದೇಶ ಅವರು ಈ ಉತ್ತರ ಪ್ರದೇಶದಲ್ಲಿ ಈ ರೀತಿಯಾದ ಕಾನೂನು ಬಂದಿದೆ. ಮುಂದಿನ ದಿನಗಳಲ್ಲಿ ಎರಡು ಸಾವಿರದ ಮತ್ತೆ ಏನಾದರೂ ನರೇಂದ್ರ ಮೋದಿ ಅವರು ಎರಡು ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಬಂದರೆ ಇಡೀ ಭಾರತದಲ್ಲಿ ಬರುವಂಥ ಚಾನ್ಸ್ ಇರುತ್ತೆ. ಈಗ ಸದ್ಯಕ್ಕೆ ನರೇಂದ್ರ ಮೋದಿ ಅವರು ಹೇಳಿರ್ಬೋದು ಜಾತಿ ಸಮೀಕ್ಷೆಯನ್ನು ಮಾಡ್ತೀವಿ ಅಂತ. ಅದೇನಕ್ಕಂದರೆ ಆಪೋಸಿಷನ್ ಪಾರ್ಟಿಯವರು ಅದೇ ಒಂದು ಪೊಲಿಟಿಕಲ್ ಟೂಲ್ ಆಗಿ ಯೂಸ್ ಮಾಡ್ಕೊಳ್ತಿದ್ರು. ನಾವು ಜಾತಿ ಪದ್ಧತಿ ಅಂದರೆ ಜಾತಿ ಸಮೀಕ್ಷೆಯನ್ನು ಮಾಡಿ ನಾವು ರಿಸರ್ವೇಷನನ್ನು ಕೊಡ್ತೀವಿ ಅಥವಾ ಇಡೀ ಇಂಡಿಯಾಗೆ ಮಾಡೆಲನ್ನು ಕೊಡ್ತೀವಿ ಹಾಗೆ ಹೇಗೆ ಅಂತ. ಸೊ ಅದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಏನು ಜನ ಗಣತಿ ಆಗುತ್ತೋ ಅದರಲ್ಲಿ ಈ ಜಾತಿ ಸಮೀಕ್ಷೆಯನ್ನು ಕೂಡ ಮಾಡ್ತೀವಿ ಅಂತ ನರೇಂದ್ರ ಮೋದಿ ಅವರು ಹೇಳಿದರು. ಒಟ್ಟಾರೆಯಾಗಿ ಏನು ಉತ್ತರ ಪ್ರದೇಶದಲ್ಲಿ ಇನ್ನೊಂದನ್ನು ಕೂಡ ತಂದಿದ್ದಾರೆ, ಎಸ್ ಸಿ ಎಸ್ ಟಿನ ಇದರಲ್ಲೆಲ್ಲ ಕೂಡ ಎಕ್ಸಾಮ್ಟ್ ಮಾಡಿ ಮಾಡಿದ್ದಾರೆ. ಅಂದರೆ ಈ ಹೆಸರು ಹೇಳ್ಕೊಂಡು ಇವಾಗ ಹೊಸ ರೂಲ್ಸನ್ನು ನೋಡಿಕೊಂಡು ಎಸ್ ಸಿ ಎಸ್ ಟಿ ಅವ್ರಿಗೆ ಏನಾದರೂ ಶೋಷಣೆ ಆಗುತ್ತಾ ಅಥವಾ ಎಸ್ ಸಿ ಎಸ್ ಟಿ ಅವ್ರ ಮೇಲೆ ಯಾರಾದರೂ ದಾ ದೌರ್ಜನ್ಯ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಅದನ್ನು ಪಕ್ಕಕ್ಕಿಟ್ಟು ಒಟ್ಟಾರೆಯಾಗಿ ಯಾವುದೇ ಬೈಕ್ಗಳ ಮೇಲೆ ಜಾತಿ ಹೆಸರು ಹಾಕೋಂಗಿಲ್ಲ, ಯಾವುದೋ ಸಿಂಬಲ್ಸ್ ಹಾಕೋಂಗಿಲ್ಲ ಬೈಕ್ ಅಥವಾ ಕಾರ್ ಮೇಲೆ, ಎಸ್ಟೇಟ್ಗಳ ಮೇಲೆ, ಹೋಟೆಲ್ಸ್ ಮೇಲೆ ಆಗಿರ್ಬೋದು, ಅಥವಾ ಜಾತಿ ಸಮಾವೇಶವನ್ನು ಈಗ ಸದ್ಯಕ್ಕೆ ಉತ್ತರ ಪ್ರದೇಶದಲ್ಲಿ ಮಾಡೋಂಗಿಲ್ಲ. ಇದು ನನ್ನ ಪ್ರಕಾರ, ನನ್ನ ಪರ್ಸ್ನಲಿ ಹೇಳೋದಾದರೆ ತುಂಬ ಒಳ್ಳೆ ಮೂವ್. ಯೋಗಿ ಆದಿತ್ಯನಾಥ್ ಅವ್ರು ಏನಾದರೂ ಮುಂದಿನ ಪ್ರಧಾನಿ ಆದರೆ ಖಂಡಿತವಾಗ್ಲೂ ಇಡೀ ಭಾರತದಲ್ಲಿ ಈ ಕಾನೂನುಗಳನ್ನು ತಗೊಬರ್ತಾರೆ. ಮತ್ತು ರಿಸರ್ವೇಷನ್ ಅನ್ನೋದು ಹೋಗಬೇಕು ಅಂತ ಅಪ್ಪರ್ ಕ್ಯಾಸ್ಟ್ ಅವರ ವಾದ. ಸೊ ನಾನು ಅವ್ರಿಗೆ ಒಂದೇ ಹೇಳ್ತೀನಿ, ನೀವು ಫಸ್ಟು ಅಪ್ಪರ್ ಕ್ಯಾಸ್ಟ್ ಅವರು ಅಂತಲ್ಲ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಹೇಳ್ತೀನಿ, ಅವನ ಮೇಲೂ ಇವನು ಕೇಳು ಅನ್ನೋದನ್ನು ಬಿಟ್ಬಿಡಿ. ಇಲ್ಲೆಲ್ಲರೂ ಕೂಡ ಸಮಾನರು. ಸೊ ಅವಾಗ ಭಾರತ ಕೂಡ ಡೆವಲಪ್ ಆಗುತ್ತೆ, ಸಮಾನತೆ ಅನ್ನೋದು ಬರುತ್ತೆ. ಬುದ್ಧ, ಅಂಬೇಡ್ಕರ್, ಬಸವಣ್ಣ ಇವರೆಲ್ಲ ಕೂಡ ಹೇಳಿದ್ದು ಒಂದೇ, ಈ ಜಾತಿ ಜಾತಿ ಅನ್ನೋದನ್ನು ಬಿಡೋಣ, ನಾವೆಲ್ಲರೂ ಕೂಡ ಸಮಾನರು ಅಂತ ಸಾರೋಣ ಅಂತ. ಆದರೆ ನಮ್ಮ ವಿಪರ್ಯಾಸ ಏನಂದರೆ ಇವತ್ತು ಅವರ ಹೆಸರುಗಳನ್ನೇ ಇಟ್ಕೊಂಡು ಜಾತಿಗಳನ್ನು ಮೆರೆಸ್ತಿದ್ದಾರೆ. ಸೊ ಇದು ಇವತ್ತಿನ ಅಪ್ಡೇಟ್. ಏನಾದರೂ ಡೌಟ್ಸ್ ಇತ್ತು ಅಂದರೆ ತಪ್ಪದೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಡೈಲಿ ಒಂದು ಅಪ್ಡೇಟ್ ಇರುತ್ತೆ. ಇಲ್ಲವರೆಗೂ ಕೂಡ ವೀಡಿಯೋ ನೋಡಿದ್ದೀರಾ ಅಂದರೆ ಖಂಡಿತ ನಿಮ್ಮ ವೀಡಿಯೋ ಇಷ್ಟ ಆಗಿರ್ಬೋದೇನೋ. ಸೊ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡಿ. ಇದೇ ರೀತಿಯಾದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.